Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಹಿಂದಿನ ವಿಡಿಯೋದಲ್ಲಿ ನಾನು ಇಂಡಿಗೋ ಪೌಡರ್ನ ತರಿಸಿದ್ದೀನಿ, ಅದನ್ನು ಹಾಕ್ಕೊಂಡಾಗ ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ. ಅದಕ್ಕೆ ನೋಡಿ ಇವತ್ತು ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ಕಲಿಸ್ತಾ ಇದ್ದೀನಿ. ಇದಕ್ಕೆ ಮೊಸರು ಸೇರಿಸ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ನ್ಯಾಚುರಲ್ ಆಗಿ, ಅಂದರೆ ಮೆಹಂದಿ ಪೌಡರ್ ಹೇಗಿರುತ್ತೆ ಅದೇ ಥರನೇ ಇದೆ ಅನಿಸುತ್ತೆ ನನಗಂತೂ. ಅದನ್ನು ಉಂಟು ಏನು ಗಂಟು ಗಂಟಾಗಿ ಏನು ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಮೊಸರನ್ನ ಸೇರಿಸ್ಕೊಂಡು. ಇದಕ್ಕೆ ಟೀ ಡಿಕಾಷನನ್ನು ಹಾಕ್ಕೋಬೋದು, ಇಲ್ಲ ಮೊಟ್ಟೆ ಹಾಕ್ಕೋಬೋದು, ಈ ಥರ ಎಲ್ಲನೂ ಹಾಕ್ಕೋಬೋದು. ನಾನು ಇವಾಗ ಬಂದ್ಬಿಟ್ಟು ಮೊಸರನ್ನ ಹಾಕಿದ್ದೀನಿ. ಹೇರ್ಸೂ ಸ್ಮೂತ್ ಇರ್ತವೆ, ಹಾಗೆ ನಾವು ಇದು ಹಾಕ್ಕೊಂಡಂಗೂ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಮೊಸರನ್ನ ಹಾಕಿದೆ. ನೋಡಿ ಇವಾಗ ಇವತ್ತು ಬಂದ್ಬಿಟ್ಟು ಸೋಮವಾರ. ನೋಡಿ ಈ ಥರ ತಲೆಗೆ ಹಚ್ಕೊತಾ ಇದ್ದೀನಿ. ಅವತ್ತು ಹೇಳ್ದೆ ಅಲ್ವಾ ಭಾನುವಾರದ ವಿಡಿಯೋದಲ್ಲಿ. ನೋಡಿ ಸೋಮವಾರ ಈ ಥರ ಎಲ್ಲನೂ ತೆಗೆದು ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಹಚ್ಕೊತಾ ಇದ್ದೀನಿ. ಇದನ್ನು ಹಚ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಆ ಥರ ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಆಯಿತು. ಹಾಗೆ ಒಂಥರ ರೆಡ್ ಕೂದ್ ರೆಡ್ ಥರ ಆಗತ್ತೆ, ಅಂದರೆ ವೈಟ್ ಹೇರ್ಸು ರೆಡ್ ಆಗುತ್ತೆ, ಸ್ವಲ್ಪ ಬ್ಲ್ಯಾಕೂ ಬರುತ್ತೆ, ಪರವಾಗಿಲ್ಲ, ಯೂಸ್ ಮಾಡ್ಕೋಬೋದು. ಅಂದರೆ ನ್ಯಾಚುರಲ್ಲಾಗಿ ಇದು ಏನು ಕಲರ್ ಏನೂ ಇಲ್ಲ ಅಂತ ಅನಿಸುತ್ತೆ, ಆ ಥರ ಇತ್ತು. ಇದೇ ಮೊದಲು ನಾನು ಇಂಡಿಗೋ ಪೌಡರ್ನ ಒಂದೇ ಒಂದು ಹಚ್ಕೊಂಡಿರೋದು. ಅಂದರೆ ಮೊದಲೆಲ್ಲ ಮೆಹಂದಿ ಪೌಡರ್ಗೆ ಅದಕ್ಕೇ ಅದು ಇದು ಹಾಕಿ ಹಚ್ಕೊತಾ ಇದ್ದೆ ಅಲ್ವಾ, ಆಗಲಿ ಅಂತ ಇಂಡಿಗೋ ಪೌಡ್ರನ್ನ ತರಿಸ್ದೆ, ತೊಗೊಂಬಂದೆ. ಇವಾಗ ನಿಮಗೆ ಆನ್ಲೈನಲ್ಲಿ ಸಿಗತ್ತೆ, ನೀವು ತರಿಸ್ಕೊಬೋದು ಬೇಕಿದ್ದರೆ. ಇಲ್ಲ ನಿಮಗೆ ಹತ್ರದಲ್ಲಿರೋ ಏನಾದರೂ ಸ್ಟೋರುಗಳಲ್ಲೂ ತೊಗೋಬೋದು, ಸಿಗತ್ತೆ. ಫ್ಯಾನ್ಸಿ ಸ್ಟೋರು ಈ ಥರ ಐಟಮ್ಸ್ ಮೆಹಂದಿ ಇಟ್ಟಿರ್ತಾರಲ್ಲ ಏರ್ ಪ್ಯಾಕ್ಗೆ, ಆ ಥರ ಎಲ್ಲನೂ ಸಿಟಿಗಳಲ್ಲಿ ಸಿಗುತ್ತೆ, ಹಳ್ಳಿಗಳಲ್ಲಾದರೆ ಸಿಗೋದಿಲ್ಲ. ಆ ಥರ ನೋಡ್ಕೋಬೋದು. ಅದಕ್ಕೇ ಈ ಥರ ಆನ್ಲೈನಲ್ಲಿ ತರಿಸ್ಬಿಟ್ರೆ ನಮಗೆ ಸಿಗತ್ತೆ. ಈ ಥರ ಕೂದಲಿಗೆಲ್ಲ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ತಲೆ ಸ್ನಾನನ ಮಾಡಿಕೊಂಡೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಮೊನ್ನೆ ತೊಗೊಂಡಿದ್ದಂಥ Indico borderನ ಯಾವ ಥರ ಕಲಸಿ ನಾನು ತಲೆಗೆ ಹಚ್ಕೊಂಡೆ ಅಂತ ಹೇಳ್ಬಿಟ್ಟು. ಅದು ಪರವಾಗಿಲ್ಲ, ತಲೆಗೆ ಹಚ್ಕೊಂಡ್ರೆ ಮೆಹಂದಿ ಥರ ವೈಟ್ ಹೇರ್ಸು ಬಂದ್ಬಿಟ್ಟು ರೆಡ್ ಕಲರು ಆ ಥರ ಆಗಿದ್ದಾವೆ, ಆಗ್ತಾ ಆಗತ್ತೆ. ಟ್ರೈ ಮಾಡ್ಬೋದು. ನ್ಯಾಚುರಲ್ ಆಗಿ ಮೆಹಂದಿ ಹೇಗಿರುತ್ತೋ ಹಾಗೆ ಇರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಯೂಸ್ ಮಾಡಿ ನೋಡಿದ್ದು. ನನಗೆ ಅದೇ ಮೆಹಂದಿ ಯಾವ ಥರ ಇರುತ್ತೋ ಇದೂ ಅದೇ ಥರ ಇರುತ್ತೆ ಅಂತ ಅನಿಸಿದೆ, ಹಚ್ಕೊಂಡಿದ್ದೀನಿ. ನೀವು ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡ್ಬೋದು. ಬನ್ನಿ ಇವಾಗ ವ್ಲಾಗು ಕಂಟಿನ್ಯೂ ಆಗುತ್ತೆ, ನೋಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಟೆನ್ ಓ ಕ್ಲಾಕ್ ಆ ಥರ ಆಗ್ತೈತೆ ನೋಡಿ. ಇವಾಗ ಅದು ಬ್ಲೌಸು ನೆನ್ನೆ ಕೊಡೋಕ್ಕೆ ಕೇಳಿದ್ದವರು, ನೆನ್ನೆ ಮರ್ತೇ ಹೋಗಿದ್ದೀನಿ, ಬೇರೆವೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೆ, ಇದನ್ನು ಮರ್ತೇ ಹೋಗಿದ್ದೆ. ಅದಕ್ಕೆ ಇವತ್ತು ಬೆಳಿಗ್ಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆನೇ ಬರ್ತಾಯಿದ್ದೀನಿ. ನಾಳೆ ಟೆನ್ ಓ ಕ್ಲಾಕ್ ಒಳಗಡೆ ಬರ್ತೀವಕ್ಕ ಅಂತ ಹೇಳ್ಬಿಟ್ಟು ಹೋದ್ರು ಅವರು. ಅದಕ್ಕೆ ಇವಾಗ ಬೆಳಗ್ಗೆನೇ ಬಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಮಾಡಿದ್ದಾಯಿತು, ಸ್ಯಾರಿ ಫಾಲ್ಸು ಹೊಲ್ದ್ಬಿಟ್ಟೆ, ಹಾಗೆ ಬ್ಲೌಸನ್ನು ರೆಡಿ ಮಾಡಿಬಿಟ್ಟೆ. ಇನ್ನು ಹುಕ್ಸ್ ಹಾಕಬೇಕು ಅಷ್ಟೇ. ನೋಡಿ ಹೇಗಿದೆ ಏನು ಅಂತ ನೋಡಿ, ಈ ಥರ ಬಂದಿದೆ ಡಿಸೈನು, ಈ ಥರ ಇದೆ. ಇದು ಸ್ಲೀವ್ಸ್ಗೆ ಈ ಥರ ಸಿಂಪಲ್ಲಾಗಿ ಲೇಸು ಹೊಲ್ದಿದ್ದೀನಿ. ಇದು ಬಂದ್ಬಿಟ್ಟು ನೋಡಿ ಈ ಥರ ಇಟ್ಟಿದ್ದೀನಿ. ಇವತ್ತು ಬಂದ್ಬಿಟ್ಟು ಶನಿವಾರ. ಕೆಲವು ಊರುಗಳಲ್ಲಿ ಎಲ್ಲನೂ ಮತ್ತೆ ಬ ಹಬ್ಬ ತೀರಿದ ಮೇಲೆ ಮತ್ತೆ ಮಾಡ್ಕೊತಾರಲ್ಲ ಹಬ್ಬಗಳು, ಅದೇ ಥರ ನಾಳೆ ಹಬ್ಬ ಅಂತೆ ಅವ್ರಿಗೆ. ಇವತ್ತು ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇದನ್ನು ಬೇಗನೆ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದು. ಅಂದರೆ ಇದೂ ಹಬ್ಬದ ದಿನವೇ ಕೊಟ್ಟಿದ್ದು, ಬೇರೆದು ತೊಗೊಂಡೋದ್ರು ಮತ್ತು ಇದು ಇವತ್ತು ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟು ಹೋಗಿದ್ರು. ಹ್ಞೂ ನೋಡಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇನ್ನು ನಾನು ಇದಕ್ಕೆ ಹುಕ್ಸ್ ಹಾಕಬೇಕು. ಇನ್ನೇನು ಅವ್ರೇನು ಬರ್ತಾರೇನೋ, ತೊಗೊಂಡು ಹೊರ್ಟೋಗ್ಲಿ. ಬೆಳಿಗ್ಗೆ ಎಲ್ಲನೂ ನನ್ನ ಮಗನಿಗೆ ಬಾಕ್ಸ್ಗೆ ಚಪಾತಿ ಮಾಡಿ ಕೊಟ್ಟೆ. ನನ್ನ ಚಿಕ್ಕ ಮಗನಿಗೆ ಬೀಟ್ರೋಟ್ ಪಲ್ಯ, ಚಪಾತಿ. ಮತ್ತು ದೊಡ್ಡವನಿಗೆ ಇದು ಒಂದು ಮಾವಿನಕಾಯಿ ಇತ್ತು, ಅದು ಮಾವಿನಕಾಯಿ ಚಿತ್ರಾನ್ನ ಮಾಡಿಕೊಟ್ಟೆ. ಇನ್ನು ಅವ್ರಿಗೆ ಬೇಳೆ ಸಾಂಬಾರು, ಸೌತೆಕಾಯಿ ಮತ್ತು ಮೂಲಂಗಿ ಎಲ್ಲ ಹಾಕಿ ಬೇಳೆ ಸಾಂಬಾರು ಥರ ಮಾಡಿ, ಅದು ಅದ್ರ ಒಳಗಡೆನೂ ಮಾವಿನಕಾಯಿ ಹಾಕಿದೆ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಹಾಕಿ ಅದಕ್ಕೆ ಮುದ್ದೆ ಮಾಡಿದೆ. ರೈಸೆಲ್ಲ ಇರುತ್ತಲ್ವ, ಆ ಥರ ಎಲ್ಲ ಆಯಿತು. ಅದೆಲ್ಲ ಬೇಗ ಬೇಗ ಮಾಡಿ ಮತ್ತು ಇಲ್ಲಿಗೆ ಬಂದಿದ್ದು. ಇದನ್ನು ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ. ಅವರೂ ಅಷ್ಟೇ, ಅವ್ರಿಗೆಲ್ಲ ಇಟ್ಟು ಬಂದ್ಬಿಟ್ಟೆ. ಸ್ನಾನಕ್ಕೆ ಹೋಗಿದ್ರು ಅವರು, ಮತ್ತು ಎಲ್ಲ ತಿಂದು ಹೋಗಿದ್ದಾರೆ ಕೆಲಸಕ್ಕೆ. ನಂದು ಬ್ಲೌಸು ಆಯಿತು. ನೈನ್ ತರ್ಟಿಗೇನೋ ಬಂದು ಕೂತ್ಕೊಂಡಿದ್ದು ನಾನು, ಇವಾಗ ಟೆನ್ ಆ ಥರ ಆಗಿದೆ.
ಪಾಪ ಇನ್ನು ಅವ್ರ ಊರಿಗೆ ಹೋಗಬೇಕು ಅದು ಇದು ಅನ್ನೋದಲ್ವ, ಮತ್ತು ಯಾಕೆ ಇಲ್ಲ ಅನ್ನೋದು ಅಂತ ಹೇಳ್ಬಿಟ್ಟು ಈಗಿಂದ ಹೀಗೆ ಸ್ಟಿಚ್ ಮಾಡಿದ್ದೀನಿ. ಹುಕ್ಸ್ ಹಾಕಿ ಅದು ಕಟ್ ಮಾಡಿ ರಾತ್ರಿ ಕೂತ್ಕೊಳ್ಳೋಣ ಅಂದ್ಕೊಂಡೆ, ಯಾಕೆ ಹೋಗು ಅಂತ ಯಾಕೋ ಕೂತ್ಕೊಳ್ಳೋಕ್ಕೆ ಮನಸ್ಸು ಬರಲಿಲ್ಲ. ಸರಿ ಬೆಳಗ್ಗೆ ಒಂದೇ ಅಲ್ವಾ, ಬೆಳಗ್ಗೆನೇ ಸ್ಟಿಚ್ ಮಾಡಿದ್ರೆ ಆಯಿತು, ಬೇಗನೆ ಅಡುಗೆ ಎಲ್ಲ ಮುಗಿಸಿ ಅಂತ ಹೇಳ್ಬಿಟ್ಟು ಮಲ್ಕೊಂಬಿಟ್ಟೆ. ನೈಟಲ್ಲಿ ಪಾತ್ರೆ ಎಲ್ಲ ಇತ್ತು, ಅದನ್ನು ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಮಲ್ಕೊಂಬಿಟ್ಟೆ. ನೋಡಿ ಇವಾಗ ಹುಕ್ಸನ್ನ ಹಾಕ್ಕೊತೀನಿ. ಇನ್ನು ಕೆಲವೊಂದು ಬಟ್ಟೆ ಇದ್ದಾವೆ, ಸ್ಟಿಚ್ ಮಾಡಬೇಕು, ಹಾಗೆ ವಾಶ್ ಮಾಡಬೇಕು, ಅಲ್ಲಿ ಎಲ್ಲ ಹೋಗಿ ಬರಬೇಕು. ನೋಡಿ ಕಣ್ಣೇನು ಸ್ವಲ್ಪ ಇಲ್ಲಿ ಏನೋ ಒಂಥರ ಗುಳ್ಳೆ ಥರ ಬಂದ್ಬಿಟ್ಟಿದೆ, ಅದು ನೋವ್ತೈತೆ. ಕಣ್ಣು ಬಿಟ್ಕೊಂಡಿದ್ರೆ ಅದೊಂಥರ ಈ ಥರ ಎಳಿತಾ ಐತೆ. ಏನು ಮಾಡೋದು, ನಮ್ಮ ಕೆಲಸ ಇದ್ದೇ ಇರುತ್ತಲ್ವ, ಮಾಡಲೇಬೇಕು ಯಾವುದೇ ಇದ್ರೂ ಏನೇ ಆದ್ರೂ. ಫೋಟೋನ ಆ್ಯಡ್ ಮಾಡ್ತೀನಿ, ಡಿಸೈನ್ ಹೇಗೆ ಬರುತ್ತೆ ಏನು ಅಂತ. ಹಾಗೆ ನೋಡೋದಕ್ಕಿಂತ ನಾವು ಕೆಳಗಡೆ ಸೆಟ್ ಮಾಡಿ ಫೋಟೋ ಹಾಕಿದ್ರೆ ಅವಾಗ ನೋಡೋಕ್ಕೆ ಚೆನ್ನಾಗಿರುತ್ತಲ್ವ, ಆ ಥರ. ನೋಡಿದ್ರಲ್ಲ, ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಒಳ್ಳೆ ಒಳ್ಳೆ ವಿಡಿಯೋಸು ಹಾಕೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ, ನಿಮಗೆ ಯೂಸ್ಫುಲ್ ಅದು ಆಗುವಂಥವು. ನನ್ನ ಚಾನಲಲ್ಲಿ ವ್ಲಾಗ್ಸ್ ಥರ ಬರ್ತಾ ಇರುತ್ತೆ, ಈ ಥರ ಕುಚ್ಚು ಡಿಸೈನ್ಸು, ಬ್ಲೌಸ್ ಡಿಸೈನ್ಸು, ಅಡುಗೆ ರೆಸಿಪಿಗಳು ಈ ಥರ ಎಲ್ಲ ಬರ್ತಾ ಇರುತ್ತೆ. ಆಲ್ಮೋಸ್ಟು ಹಿಂದ್ಗಡೆ ಎಲ್ಲ ತುಂಬಾ ಅಡುಗೆ ರೆಸಿಪೀಸು, ಹಾಗೆ ಕುಚ್ಚು ಡಿಸೈನ್ಸು, ಬ್ಲೌಸ್ ಡಿಸೈನ್ಸ್ ಈ ಥರ ಎಲ್ಲ ಹಾಕಿದ್ದೀನಿ. ಇನ್ನೂ ನಾನು ಏನೆಲ್ಲ ಮಾಡ್ತಾ ಇರ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಬನ್ನಿ ಇವಾಗ ಇನ್ನು ಏನೆಲ್ಲ ಆಗುತ್ತೆ ಏನು ಅಂತ ನೋಡ್ಕೊಂಬರೋಣ ಬನ್ನಿ. ನಾ ಅವರು ಬರ್ತಾರಲ್ವ, ಅದಕ್ಕೆ ಬೇಗ ಬೇಗ ಆಗ್ಬಿಡ್ತಾಯಿದ್ದೀನಿ. ಬುಕ್ಸ್ ಎರಡಾಯಿತು. ನಾನು ಇದರದ ಹಿಂದಿನ ವಿಡಿಯೋ, ಹಬ್ಬದ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡ್ಕೊಂಬನ್ನಿ. ಇದು ಯಾವಾಗ ಬರುತ್ತೋ ಏನೋ, ಅದಕ್ಕೆ ಮುಂಚೆ ಬೇರೆ ವಿಡಿಯೋಗಳು ಬಂದಿರ್ತವೇನೋ. ನನ್ನ ವಿಡಿಯೋಸ್ ಇಷ್ಟ ಆಗಿದ್ದಲ್ಲಿ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ನೀವು ಒಂದು ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು, ವಿಡಿಯೋ ವಿಡಿಯೋಗೂ ಸಬ್ಸ್ಕ್ರೈಬು ಅನ್ನೋ ಇದನ್ನು ಒತ್ತೋ ಅವಶ್ಯಕತೆ ಇರೋದಿಲ್ಲ. ಕೆಲವರು ಕೇಳ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಲೈಕ್ ಮಾತ್ರ ವಿಡಿಯೋ ವಿಡಿಯೋ ಕೆಳಗಡೆನೂ ಈ ಥರ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಬೇಕು ಅಷ್ಟೇ.
ಯಾರೋ ಇಬ್ಬರಿಗೆ ಬರ್ತಾ ಇದ್ದವ್ರೆ. ಕಾ కుక్క పైన ఉందిలే.
ಇಲ್ಲ.
పిల్ల కుక్క ఉంది ఇది.
ఉంది ఉంది పమేరియన్ ఉంది వెళ్ళింది.
ఏం కా ఇబ్రానా పదండి. మీటింగ్ ఉంది ఏం కా? అందుకే వచ్చింది ఇది.
మీటింగ్ లేకుంటే వచ్చే కయ్యలేదమ్మా.
అదే ఇందూరు
ನೋಡೆ.
సరిపోతుంది కదా.
ఉన్నీలే ఉన్నీలే, వాళ్ళిద్దరేలే.
ఈడే కూర్చుంటారా?
నేను ఏడుస్తుంటానులేమ్మా.
ನೋಡಿದ್ರಲ್ಲ, ಯಾರೋ ಬಂದು ಐಬ್ರೋಗೆ ಬಂದಿದ್ದರು. ಹುಕ್ಸ್ ಎಲ್ಲ ಹಾಕಿದ್ದಾಯಿತು. ಅದಕ್ಕೂ ಸೂಜಿಯಲ್ಲಿ ಇಟ್ಬಿಟ್ಟು ನಾನು ಅದೇ ಇರೋದಿಲ್ಲ, ಸೂಜಿನೇ ಕಾಣೋದಿಲ್ಲ. ಎಲ್ಲನೂ ಎಷ್ಟು ತಂದ್ರೂ ಹೊರ್ಟೋಗ್ತಾ ಇರ್ತವೆ. ಇನ್ನು ಅದೇ ಹುಕ್ಸೆಲ್ಲ ಹಾಕ್ಬಿಟ್ಟೆ, ಅದನ್ನು ರೆಡಿ ಮಾಡಿದೆ. ಇನ್ನು ಮೂ ಮೂರು ಜನ ಬಂದಿದ್ದರು, ಆದರೆ ಇಬ್ಬರು ಮಾಡಿಕೊಂಡ್ರು ಐಬ್ರೋನು. ಹೋದರು ಅವರು, ಅಂಗನವಾಡಿ ಟೀಚರ್ಸ್ ಹೋದರು. ಇನ್ನು ಆಮೇಲೆಗೆ ಹೋಗೋಣ. ಇದೆಲ್ಲ ನೋಡಿ ಬಿಟ್ಟಿದ್ದೀನಿ, ಫೋಟೋ ಹಾಕ್ತೀನಿ ಯಾವ ಥರ ಇರುತ್ತೆ ಏನು ಅಂತ. ಬ್ಲೌಸು ಸೈಡಲ್ಲಿ ಹಾಕ್ತೀನಿ. ಇನ್ನು ಇನ್ನೇನು ಅವರು ಬರ್ತಾರೇನೋ ತೊಗೊಂಡೋಗೋದಕ್ಕೆ. ಇನ್ನು ಮೇಲಕ್ಕೆ ಹೋಗೋಣ. ನನಗೆ ನೋಡಿ ಇದು ನೋವಾಗ್ತಾ ಇದೆ.
ಇದರಲ್ಲಿ ಕಾಣಿಸ್ತಾ ಇಲ್ಲ ನೋಡಿ, ಇಲ್ಲಿ ಒಂಥರ ಗುಳ್ಳೆ ಥರ ಬಂದಿದೆ, ಅದಕ್ಕೆ ನೋವಾಗ್ತಾ ಇದೆ ನನಗೆ. ನೋಡಿ, ಅದೆಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ಮಧ್ಯಾಹ್ನ ನಾಯಿಗಳಿಗೆ ಅಲ್ಲಿ ಊಟ ತೊಗೊಂಡು ಹೋಗಿ ನಾಯಿ ಮರಿಗಳಿಗೆಲ್ಲ ಹಾಕಿ ಹಾಗೆ ನೋಡಿಕೊಂಡು ಬರೋಣ ಆ ಕಡೆ ಅಂತ ಹೇಳಿಬಿಟ್ಟು ಹಾಗೆ ಹೋಗಿದ್ದೀನಿ. ಇನ್ನು ಕೆಲವೊಂದು ಬಟ್ಟೆ ಎಲ್ಲ ಇತ್ತು, ಸ್ಟಿಚ್ ಮಾಡೋದು ಎಲ್ಲ ಹೋಗಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಮತ್ತು ಅಲ್ಲಿ ಇಟ್ಟಿಗೆ ಹಾಕ್ತಾಯಿದ್ರು, ಆಗ್ತಾನೆ ಕರೆಂಟ್ ಹೋಗಿದೆ ಅಂತ ನಿಲ್ಲಿಸಿದ್ದಾರೆ. ಮೊನ್ನೆ ಎಲ್ಲ ತೋರಿಸ್ದೆ ಅಲ್ವ ಯಾವ ಥರ ಇಟ್ಟಿಗೆ ಹಾಕ್ತಾರೆ ಅಂತ. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನು ನಮ್ಮ ಕಿಚನ್ ಹತ್ರ ಅಡುಗೆ ಮಾಡಿ ಇಟ್ಕೊಳ್ಳೋ ಹತ್ರ ಸ್ವಲ್ಪ ಗಲೀಜು ಥರ ಆಗಿರುತ್ತೆ. ಮೊನ್ನೆ ಏನಾಯಿತು ಅಂದರೆ, ಇದು ದಾಳಿಂಬೆ ಜ್ಯೂಸ್ಗೆ ಹಾಕಿದ್ದೆ, ಅದು ಸಣ್ಣ ಜಾರಲ್ಲಿ ಹಾಕಿದ್ದೆ. ಸರಿ ಮುಚ್ಚಳ ಬಿಟ್ಟರೆ ಏನೂ ಆಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಮುಚ್ಚಳನ ಹಿಡ್ಕೊಂಡಿರಲಿಲ್ಲ. ಅದು ಬಂದ್ಬಿಟ್ಟು ಫುಲ್ಲು ಈ ಥರ ಎಗರ್ಬಿಡ್ತು ಎಲ್ಲನೂ, ಈ ಥರ ಎಗರ್ಬಿಡ್ತು. ಮತ್ತು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಕಲೆ ಕಲೆ ಥರನೇ ಇರುತ್ತೆ. ಅದಕ್ಕೋಸ್ಕರ ಅದಕ್ಕಿಂತ ಮೊದಲೇ ನಾನು ಈ ಥರ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಹಾಕ್ಕೋಬೇಕು ಅಂತ. ಹೇಗೂ ಈ ಥರನೂ ಆಯ್ತಲ್ವ, ಅದಕ್ಕೋಸ್ಕರ ನೋಡಿ ಈ ಥರ ಹಾಕಿದ್ದೀನಿ. ಇನ್ನು ಕೆಳಗಡೆಗೂ ಆ ಕಲ್ಲಿಗೇನು ಹಾಕಬೇಕು, ತರಿಸಿದ್ದೀನಿ ಗೋಲ್ಡ್ ಕಲರು, ಅದೂ ಹಾಕಬೇಕು. ನೋಡಿದ್ರಲ್ಲ ಫೈನಲಾಗಿ ಯಾವ ಥರ ಇತ್ತು ಏನು ಅಂತ. ಹಾಗೆ ಇಲ್ಲಿ ಬಂದ್ಬಿಟ್ಟು ನೋಡಿ, ಅದು ಕುರಿನ ತೊಗೊಂಬಂದಿದ್ರು. ಹಾಗೆ ಕಾಸು ಎಲ್ಲ ಕೇಳ್ತಾರಲ್ಲ ನೋಡಿ, ಕಾಲುಗಳು ಎಲ್ಲ ಎಲ್ಲಿ ಯಾವ ಥರ ಹೇಗೆ ಬಂದಿದ್ದಾವೆ ಅಂತ, ಈ ಥರ ಇದೆ ಅಂತ ಅದನ್ನು ಮೆರವಣಿಗೆ ಹಾಗೆ ದುಡ್ಡು ಕೇಳ್ಕೊಂಡು ಬರ್ತಾರೆ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಸಾಯಂಕಾಲ ಆರು ಗಂಟೆ ಆ ಥರ ಆಗೋಗಿತ್ತು. ನನ್ನ ಮಗ ಎಲ್ಲನೂ ಕಾಲೇಜಿಂದ ಬಂದಿದ್ದ. ನಮ್ಮ ಯಜಮಾನ್ರಿಗೆ ಇದೆ ಅಲ್ಲೇ ಇದ್ದರು ಅವರು, ಏನೋ ಬೇಕಾಗಿತ್ತು ಈ ಥರ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರೆಸಿದ್ರು, ಹೋಗಿದ್ವಿ. ಹಾಗೆ ನಾನು ಹೋಗಿದ್ದೆ. ಅವರು ಇದ್ದರು, ಅದೇ ಇಟ್ಟಿಗೆ ಹಾಕ್ತಾನೆ ಇದ್ರಲ್ವ, ಅವರು ಇದ್ದರು. ಮತ್ತು ಇಲ್ಲಿ ಪೈಪು ಎಲ್ಲನೂ ಅಲ್ಲಿ ನೀರು ಹಾಕೋಕ್ಕೆ ಇದು ದೊಡ್ಡ ಪೈಪು ಕಿತ್ತೋಗಿತ್ತು, ಅದಕ್ಕೆ ನನ್ನ ಮಗ ಹಾಕ್ತಾಯಿದ್ದಾನೆ. ಈ ಥರ ಸಣ್ಣ ಪುಟ್ಟ ರಿಪೇರಿಗಳೇನಾದರೂ ಇದ್ದರೆ ನನ್ನ ಮಗನೇ ಮಾಡ್ತಾನೆ. ದೊಡ್ಡವನು ಈ ಥರ ಕೆಲಸಗಳಲ್ಲಿ ಜಾಸ್ತಿ, ಚಿಕ್ಕವನು ಬೇರೆ ಕೆಲಸಗಳು ಆ ಥರ. ಮತ್ತು ಅಲ್ಲಿಂದ ಬಂದಮೇಲೆ ಉಪ್ಮಾ ಮಾಡೋಣ ಅಂತ ಹೇಳಿ, ಅದು ಬೇರೆ ಅಲ್ಲಿಂದ ಬಂದಿದ್ದು ಲೇಟ್ ಆಯ್ತಲ್ವ, ಅದಕ್ಕೋಸ್ಕರ ಉಪ್ಮಾ ಮಾಡಿದರೆ ತಿಂದ್ಬಿಡ್ತಾರೆ ಬಿಡು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ರೈಸು ಮತ್ತು ಸಾಂಬಾರೆಲ್ಲ ಇತ್ತು, ಅವ್ರಿಗೆ ಅದನ್ನು ರೆಡಿ ಮಾಡಿದೆ. ಆ ಥರ ಎಲ್ಲ ಆಯಿತು. ಅಂದರೆ ಅವರು ನೈಟಲ್ಲಿ ಲೈಟ್ ಫುಡ್ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಅವ್ರಿಗೆ ಏನು ಇಷ್ಟ ಆಗುತ್ತೋ ಆ ಥರ ಇಷ್ಟ ಮಾಡಿ ಇಟ್ಬಿಡೋದು. ಆ ಥರ ಎಲ್ಲ ಆಯಿತು ಆವತ್ತಿನ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ಡೈಲಿ ರೊಟೀನು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬಾಯ್.